ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ನಡೀತಾ ಇರ್ತಕ್ಕಂಥ BIACಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರವಾಸ್ 4.0 ಅನ್ನುವಂಥ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಬಹಿಷ್ಕರಿಸಿದೆ. ನಮ್ಮ ಬೆಂಬಲಕ್ಕಾಗಿ ಹಲವು ರಾಜ್ಯಗಳು, ಆಂಧ್ರ ಪ್ರದೇಶ, ತೆಲಂಗಾಣ, ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ ರಾಜ್ಯದ ಬಸ್ ಮಾಲೀಕರ ಸಂಘ ಕೂಡ ನಮಗೆ ಬೆಂಬಲಕ್ಕೆ ನಿಂತಿದೆ. ಏನು ಬೋಕಿ ಅನ್ನುವಂಥ ಸಂಸ್ಥೆ, ಬಿಒಸಿಐ ಬಸ್ ಮತ್ತು Car Operators Confederation of India ಅನ್ನುವಂಥ ಒಂದು ಸಂಸ್ಥೆ ಈ ಒಂದು ಪ್ರವಾಸನ್ನು ಕಳೆದ 2016ರಿಂದ ನಡೆಸ್ಕೊಂಡು ಬರ್ತಾ ಇದೆ. 2 ವರ್ಷಕ್ಕೊಮ್ಮೆ ಈ ಒಂದು ಪ್ರವಾಸ ನಡೆಯುತ್ತೆ. ಇದರಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಅವ್ಯವಹಾರಗಳು ನಡೀತಾ ಇರೋ ಕಾರಣದಿಂದ ದಾಖಲೆಗಳ ಸಮೇತ ಇವತ್ತು ಮಾಧ್ಯಮಗಳ ಮುಂದೆ ಇಟ್ಟಿದ್ದೀನಿ. ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ದೂರುಗಳು ಕೂಡ ದಾಖಲಾಗಿದೆ. ಈ ದೂರುಗಳು ದಾಖಲಾಗಿರೋದ್ರಿಂದ ಈ ಒಂದು ಪ್ರಸಕ್ತ ಪರಿಸ್ಥಿತಿಯಲ್ಲಿ ಹಿಂದಿನಿಂದ ನಡೆದಿರ್ತಕ್ಕಂಥ ಏನು ಹಣಕಾಸಿನ ಅವ್ಯವಹಾರಗಳ ಬಗ್ಗೆ ಈ ಒಂದು ನಾಳೆ ಎಲ್ಲ ನಾಡಿದ್ದು ನಡೀತಾ ಇರ್ತಕ್ಕಂಥ ಸ್ಟಾರ್ಟ್ ಆಗುವಂಥ ಪ್ರವಾಸದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೋ ಅನ್ನುವಂಥ ಒಂದು ಭಾವನೆಯಿಂದ ಅದನ್ನು ತಡಿಬೇಕು ಅನ್ನುವಂಥ ಇದರಿಂದ ಅದಕ್ಕೂ ಕೂಡ ನಾವು ಕೂಡ ಅದಕ್ಕೆ ಶಾಮೀಲಾಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ನಾವಿವತ್ತು ಈ ಒಂದು ಪ್ರವಾಸ್ 4.0 ಧಿಕ್ಕರಿಸಿದ್ದೀವಿ ಮತ್ತು ಬಹಿಷ್ಕರಿಸಿದ್ದೀವಿ. ಇದಕ್ಕೆ ಸ್ಪಂದನೆ ನೀಡಿದಂಥ ವಿವಿಧ ರಾಜ್ಯಗಳ ಎಲ್ಲ ಸಂಘಗಳು ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದರಲ್ಲಿ ನಾನು ಆಗಲೇ ವಿವರಿಸಿದಂತೆ ಹಣಕಾಸಿನ ಅವ್ಯವಹಾರ ಒಂದೇ ಅಲ್ಲ, ಹಲವು ರೀತಿಯಾದಂಥ ಇಲ್ಲಿಗಲಾರಿಟೀಸು ಮತ್ತು ಇರ್ರೆಗ್ಯುಲಾರಿಟೀಸು ಇದೆ. ಇದನ್ನೆಲ್ಲ ನಾವು ಪರಿಗಣನೆಗೆ ಗಣನೆಗೆ ತೆಗೆದುಕೊಂಡು ಇವತ್ತು ಧಿಕ್ಕರಿಸಿದ್ದೀವಿ. ಇದೊಂದು ಎಲ್ಲ ಮಾಲೀಕರಿಗೂ ಮತ್ತು ವಿವಿಧ ರಾಜ್ಯಗಳಿಂದ ಬರ್ತಾ ಇರ್ತಕ್ಕಂಥ ನಮ್ಮ ಅತಿಥಿಗಳಿಗೂ ಕೂಡ ಒಂದು ಗಮನಕ್ಕೆ ತರಬೇಕು, ಅವರಿಗೆ ಒಂದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋ ಕಾರಣದಿಂದ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ತಮ್ಮೆಲ್ಲರ ಮುಂದೆ ಸಂಕ್ಷಿಪ್ತವಾಗಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಿವರಗಳನ್ನು ನೀಡಿದ್ದೀವಿ ಸರ್. ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಖಾಸಗಿ ಬಸ್ ಮಾಲೀಕರ ಸಂಘದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಪ್ರತಿ 2 ವರ್ಷಕ್ಕೊಮ್ಮೆ ರಾಷ್ಟ್ರೀಯ ಸಂಘಟನೆಯಾದಂಥ ಒಂದು ಬೋಕಿ ಅನ್ನುವಂಥ ಒಂದು ರಾಷ್ಟ್ರೀಯ ಸಂಘಟನೆ ಇದೆ. ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಇವತ್ತು ಮಾರ್ಪಾಟುಗಳನ್ನ ಮಾಡಿಕೊಂಡು ಈ ಒಂದು ಈವೆಂಟಿನ ಮುಖಾಂತರ, ಅಂದ್ರೆ ಈ ಒಂದು ಆರ್ಗನೈಸೇಷನ್ ಹೆಸರಿಟ್ಕೊಂಡು ಈ ಇವೆಂಟಿನ ಮುಖಾಂತರ ಒಂದು ಇನ್ನೊಂದು ರೀತಿಯಾದಂಥ, ಅಂದ್ರೆ ಪರದೆಯ ಹಿಂದೆಯೇ ಕೂಡ ಹಣ ಮಾಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಬೋಕಿ ಸಂಘಟನೆ, ಲೈಲ್ಯಾಂಡ್ ಕಂಪನಿ ಆಗಿರ್ಬೋದು, ಟಾಟಾ ಆಗಿರ್ಬೋದು, ಮಹೀಂದ್ರ ಆಗಿರ್ಬೋದು, ಟೊಯೋಟಾ ಆಗಿರ್ಬೋದು, ವೋಲ್ವೋ ಬಸ್ ಆಗಿರ್ಬೋದು, ಐಷರ್ ಆಗಿರ್ಬೋದು, ಈ ಎಲ್ಲ ವಾಹನಗಳು ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ ಇವರೆಲ್ಲರೂ ಲಕ್ಷ ಲಕ್ಷ ಕೋಟಿ ಕೋಟಿ ಗಟ್ಟಲೆ ಇದಕ್ಕೆ ಸ್ಪಾನ್ಸರ್ಶಿಪ್ ಅನ್ನ ಕೊಡ್ತಾರೆ. ಆದ್ರೆ ಈವೆಂಟ್ಗೆ ಮಾತ್ರ ಒಂದು ಎಕ್ಸಿಬಿಷನ್ಗೆ ಸೆಂಟರ್ಗೆ ನಾವು ಕೊಡಬೇಕಾದಂತಹ ಹಣ, ಬಾಡಿಗೆ ಕಟ್ಟಬೇಕಾದಂತ ಬಾಡಿಗೆ, ಮತ್ತು ಬಂದಂತ ಅತಿಥಿಗಳು ಅಂದ್ರೆ ಬಸ್ ಮಾಲೀಕರು ಏನಿದ್ದಾರೆ, ಕಾರ್ ಮಾಲೀಕರು ಏನಿದ್ದಾರೆ, ಅವರಿಗೆ ಅಲ್ಲಿ ಬಂದಾಗ ಊಟದ ವ್ಯವಸ್ಥೆ ಮತ್ತು ತಿಂಡಿಯ ವ್ಯವಸ್ಥೆ, ಬೆಳಗ್ಗೆ ತಿಂಡಿ ಅಂತ ಅನ್ನುವಂತ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಕಂಪನಿಗೆ ಕೊಟ್ಟು, ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯಿಂದ ಅದನ್ನ ಉಪಯೋಗಿಸಿಕೊಂಡು ಹಣವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನೋದು ಇಲ್ಲಿರ್ತಕ್ಕಂಥ ಮುಖ್ಯ ಕಾರಣ. ಇದೊಂದು ರೀತಿಯಲ್ಲಿ ಆಟೋಮೊಬೈಲ್ ಸ್ಕ್ಯಾಮ್ ಅಂತ ಹೇಳ್ಬೋದು. ಈ ಅಂತ ಸದಸ್ಯರನ್ನ ಯಾವುದೇ ರೀತಿಯಾದಂಥ ನೋಟಿಸು, ಸೂಚನೆ ಕೂಡ ಇಲ್ಲದೆ ಅವರನ್ನ ತೆಗೆದಾಕ್ತಾ ಇದ್ದಾರೆ. ಈ ದುರುಪಯೋಗಕ್ಕೆ ಸಂಬಂಧಿಸಿದಂತೆ ದೆಹಲಿಯ ಎಕನಾಮಿಕ್ ಅಫೆನ್ಸಸ್ ವಿಂಗ್, ಏನು ಆರ್ಥಿಕ ಅಪರಾಧ ವಿಭಾಗ ಅಂತ ಹೇಳ್ಬಿಟ್ಟು ದೆಹಲಿಯಲ್ಲಿದೆ, ಅದಕ್ಕೆ ದೂರನ್ನು ಸಲ್ಲಿಸಿದ್ದಾರೆ. ಕಳೆದ ಬಾರಿ ಪ್ರವಾಸದಲ್ಲಿ 4 ಕೋಟಿಯ ಒಂದು ಅವ್ಯವಹಾರ ನಡೆದಿದೆ. ರಿಜಿಸ್ಟ್ರಾರ್ ಆಫ್ ಸೊಸೈಟೀಸ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದಕ್ಕೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಬಾಯ್ಕಾಟ್ ಮಾಡಿತ್ತು. ಇವೆಲ್ಲ ಇನ್ಕಮ್ ಟ್ಯಾಕ್ಸ್ ಅಡಿಯಲ್ಲಿ 30% ಡಿಪ್ರಿಸಿಯೇಷನ್ ಇದೆ. ಇದು ಕೂಡ ಕುಮಾರ್ ಶರ್ಮಾ ಅನ್ನೋರ ಮನೆಯಲ್ಲಿ DK Shivakumar ಅವರ 5 ಕೋಟಿ ರೂಪಾಯಿ ಸಿಕ್ತು ಅನ್ನೋದು. ಇವರು ಸುನಿಲ್ ಕುಮಾರ್ ಶರ್ಮಾ ಅವರು ಕೂಡ ಈ ಬೋಕಿಯಲ್ಲಿ one of the office bearer ಆಗಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಆಗ್ತಾ ಇರ್ತಕ್ಕಂಥ ಅಡ್ರೆಸ್ ಒಂದು ಸುನಿಲ್ ಕುಮಾರ್ ಶರ್ಮಾ ಅವರು ಎಲ್ಲಿ 5 ಕೋಟಿ ರೂಪಾಯಿ ಹಣ ಸಿಕ್ತು ಅಂತ ಹೇಳ್ಬಿಟ್ಟು ರೇಡ್ ಆದಾಗ ಸಿಕ್ತಲ್ಲ, ಅಡ್ರೆಸ್ ಕೊಟ್ಟಿದ್ರಲ್ಲ, ಆ ಅಡ್ರೆಸ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಆಗ್ತಾ ಇದೆ. ಅದನ್ನು ಆಧಾರವಾಗಿಟ್ಟುಕೊಂಡು ನಾವು ಬೇರೆ ರಾಜ್ಯಗಳ, ಇತರ ರಾಜ್ಯಗಳಾದಂಥ ದೆಹಲಿಯ ಅಸೋಸಿಯೇಷನ್ಗಳ ಬಳಿ ಮಾತಾಡಿದ್ವಿ. ಈ ರೀತಿ ಅಕ್ರಮವಾಗಿರ್ತಕ್ಕಂಥ ಒಂದು ಅಸೋಸಿಯೇಷನ್ಗೆ ನಮ್ಮ ಬೆಂಬಲ ಇಲ್ಲ, ನಾವು ಇದನ್ನ ಕರ್ನಾಟಕ ರಾಜ್ಯದಲ್ಲಿ ವಿರೋಧಿಸ್ತೀವಿ ಅನ್ನುವಂತ ಒಂದು ಮತ್ತು ಬಹಿಷ್ಕರಿಸ್ತೀವಿ ಅನ್ನುವಂಥ ಬಹಿಷ್ಕಾರವನ್ನು ಕೂಡ ನಾವು ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಕೂಡ ಬಹಿಷ್ಕಾರ ಹಾಕಿದೆ. ನಿನ್ನೆ ತೆಲಂಗಾಣ ರಾಜ್ಯ ಬಹಿಷ್ಕಾರವನ್ನು ಹಾಕಿದೆ, ಛತ್ತೀಸ್ಗಢ ರಾಜ್ಯ ಬಹಿಷ್ಕಾರವನ್ನು ಹಾಕಿದೆ ಮತ್ತು ಮಧ್ಯಪ್ರದೇಶ ಕೂಡ ಬಹಿಷ್ಕಾರವನ್ನು ಹಾಕ್ತಾ ಇದೆ. ಇವನ್ ಹರಿಯಾಣ ಮತ್ತು ದೆಹಲಿ ರಾಜ್ಯಗಳು ಕೂಡ ಬಸ್ ಮಾಲೀಕರ ಸಂಘ ಏನಿದೆ ಅದು ಕೂಡ ಬಹಿಷ್ಕಾರವನ್ನು ಹಾಕುತ್ತೆ ಅನ್ನುವಂಥ ಒಂದು ಮಾಹಿತಿ ಈಗ ದೊರಕಿದೆ. ಒಕ್ಕೂಟದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಇರ್ತಕ್ಕಂಥ 30-32 ಸಂಘಟನೆಗಳು ಆಟೋ ಕೇಳಿದಾಗ ಅವರ ಹತ್ರ ಯಾವುದೇ ರೀತಿಯಾದಂಥ ಉತ್ತರಗಳು ಇಲ್ಲದೇ ಇರೋ ಕಾರಣದಿಂದ ಎಲ್ಲಾ ರಾಜ್ಯಗಳು ಇದನ್ನ ಪ್ರಶ್ನೆ ಮಾಡಿ ಆ ಪ್ರಶ್ನೆಗೆ ಉತ್ತರ ಸಿಗದೇ ಇರೋ ಕಾರಣದಿಂದ ನಾವು ಇದನ್ನ ಬಾಯ್ಕಾಟ್ ಮಾಡ್ತಾ ಇದ್ದೀವಿ. ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಲ್ಲಿ ಏನು ಫೈಲ್ ಮಾಡಿದ್ದಾರೆ, ಅಡ್ರೆಸ್ ಕೊಟ್ಟಿದ್ದಾರೆ, ಅವರ ಮನೆ ಅಡ್ರೆಸ್ಸೇ ಇದೆ.
ಯಾವ ಅಡ್ರೆಸ್ ಅಲ್ಲಿ ರೇಡ್ ಆಗಿತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ, ಆ ಅಡ್ರೆಸ್ ಇದರಲ್ಲಿದೆ. ಅಂದ್ರೆ ಬೋಗಿಗೆ ಮತ್ತು ಕೊಟ್ಟಿರ್ತಕ್ಕಂಥ ಅಡ್ರೆಸ್ ಬೇರೆ ಇದೆ. ಬಾರಾಖಂಬ ರೋಡ್, ನ್ಯೂ ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಸಾರ್ವಜನಿಕ ಸಂಸ್ಥೆ ಆಗಿರುವಾಗ ನೀವು ಒಬ್ಬ ಪ್ರೈವೇಟ್ ಇಂಡಿವಿಜುವಲ್ ಮನೆಯ ಅಡ್ರೆಸ್ ಅಲ್ಲಿ ಯಾವ ರೀತಿ ನೀವು ಇನ್ಕಮ್ ಟ್ಯಾಕ್ಸ್